ಮಾದಿಗಣ್ಣ ಹೋ ಮಾದಿಗಣ್ಣ ಓ ಕೇಳೋ ಮಾದಿಗಣ್ಣ, ಮಾತನಾಡದೆ ಮೌನ ಏಕೆ ಎದ್ದೇಳೋ ಮಾದಿಗಣ್ಣ, ಎದ್ದೇಳೋ ಮಾದಿಗಣ್ಣ. ತ್ಯಾಗಜೀವಿಯೇ ಮಾದಿಗಣ್ಣ, ಭೋಗ ಇಲ್ಲದ ಜೋಗಿಯಣ್ಣ, ಮಾತನಾಡದೆ ಮಾದಿಗಣ್ಣ, ಮೌನ ಎಷ್ಟು ದಿನ ಬಾರೋ ನಮ್ಮಣ್ಣ. ಮಾದಿಗಣ್ಣ ಹೋ ಮಾದಿಗಣ್ಣ ಓ ಕೇಳೋ ಮಾದಿಗಣ್ಣ, ಮಾತನಾಡದೆ ಮೌನ ಏಕೆ ಎದ್ದೇಳೋ ಮಾದಿಗಣ್ಣ. ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇಲ್ಲಿವರೆಗೂ ಕೂಡ ಎಲ್ಲಿ ಯಾವತ್ತೂ ಕೂಡ ಸದಾಶಿವ ಆಯೋಗದ ವರದಿ ವರದಿ ಬಗ್ಗೆ ಮತ್ತು ಒಳ ಮೀಸಲು ಬಗ್ಗೆ ಎಲ್ಲಿ ಮಾತನಾಡಿಲ್ಲ. ಇವತ್ತು ಉದ್ದೇಶಪೂರ್ವಕ ಮತ ಬ್ಯಾಂಕ್ ಪಡಲಿಕ್ಕೆ ಸುಳ್ಳು ಹೇಳ್ತಾ ಮೋಸವನ್ನು ಮಾಡ್ತಾ ಇದ್ದಾರೆ. ಓಟ್ಗಾಗಿ ಇವತ್ತು ಸುಳ್ಳು ಹೇಳದೆ ಅವರು ಜಯಮಾನ. ಮನಮೋಹನ್ ಸಿಂಗ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಉಷಾ ಮೆಹ್ರಾ ಆಯೋಗ ಏನು ರಚನೆ ಇತ್ತು, ರಚನೆ ಆಗಿತ್ತು. ಆ ಸಂದರ್ಭದಲ್ಲಿ ಬಿ ಜೆ ಪಿ ಅವರು ಕೂಡ ರೆಕಮೆಂಡ್ ಮಾಡಿದ್ದು ಒಂದು ಲೆಟ್ರ್ ಕೂಡ ಕಳಿಸಿದ್ದಾರೆ ಕರ್ನಾಟಕದ ವತಿಯಿಂದ. ಆವತ್ತಿನ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಗಳು ಮಾತನಾಡಿಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತನಾಡಲಿಲ್ಲ, ಸೋನಿಯಾ ಗಾಂಧಿ ಅವರು ಮಾತನಾಡಲಿಲ್ಲ, ರಾಹುಲ್ ಗಾಂಧಿ ಅವರು ಮಾತನಾಡಲಿಲ್ಲ. ಇವತ್ತು ಕಾಂಗ್ರೆಸ್ಸು ಯಾವ ಮುಖ ಇಟ್ಟುಕೊಂಡು ಮಾದಿಗ ಸಮಾಜಕ್ಕೆ ಬ್ಯಾ ಮತವನ್ನು ಕೇಳ್ತಾ ಇದ್ದಾರೆ. ಸುಮಾರು ಅರವತ್ತು ವರ್ಷಗಳ ಕಾಲ ಆಡಳಿತ ಮಾಡಿದ್ರು ಕೂಡ ಮಾದಿಗ ಸಮುದಾಯಕ್ಕೆ ನ್ಯಾಯ ಕೊಡುವಲ್ಲಿ ವಿಫಲರಾಗಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಬಂಧುಗಳೇ, ಮಾದಿಗರ ಹಾಡನ್ನು ಹಾಡಲಿಕ್ಕೆ ಬಯಸ್ತಾ ಇದ್ದೀನಿ. ತ್ಯಾಗಜೀವಿ ಹಾಡು. ಮಾದಿಗಣ್ಣ ಹೋ ಮಾದಿಗಣ್ಣ ಓ ಕೇಳೋ ಮಾದಿಗಣ್ಣ, ಮಾತನಾಡದೆ ಮೌನ ಏಕೆ ಎದ್ದೇಳೋ ಮಾದಿಗಣ್ಣ, ಎದ್ದೇಳೋ ಮಾದಿಗಣ್ಣ. ಮಾದಿಗಣ್ಣ ಹೋ ಮಾದಿಗಣ್ಣ ಓ ಕೇಳೋ ಮಾದಿಗಣ್ಣ, ಮಾತನಾಡದೆ ಮೌನ ಏಕೆ ಎದ್ದೇಳೋ ಮಾದಿಗಣ್ಣ, ಎದ್ದೇಳೋ ಮಾದಿಗಣ್ಣ. ಶತ ಶತಮಾನಗಳಿಂದ ಶೋಷಣೆಯಲ್ಲಿ ಬೆಂದವರೇ, ತಾತ ಮುತ್ತಾತರಿಂದ ಜೀತಗಾಗಿ ದುಡಿದವರೇ, ತ್ಯಾಗಜೀವಿಯೇ ಮಾದಿಗಣ್ಣ, ಭೋಗ ಇಲ್ಲದ ಜೋಗಿಯಣ್ಣ, ಮಾತನಾಡದೆ ಮಾದಿಗಣ್ಣ, ಮೌನ ಎಷ್ಟು ದಿನ ಬಾರೋ ನಮ್ಮಣ್ಣ. ಮಾದಿಗಣ್ಣ ಹೋ ಮಾದಿಗಣ್ಣ ಓ ಕೇಳೋ ಮಾದಿಗಣ್ಣ, ಮಾತನಾಡದೆ ಮೌನ ಏಕೆ ಎದ್ದೇಳೋ ಮಾದಿಗಣ್ಣ, ಎದ್ದೇಳೋ ಮಾದಿಗಣ್ಣ. ಮಹಾಪುರುಷನೇ ಮಾದಿಗಣ್ಣ, ನೊಂದ ಬೆಂದ ಕಷ್ಟ ಜೀವಿ ನೀನಣ್ಣ, ಸಂಘ ಸಂಸ್ಥೆಗಳು ಸಾವಿರರಣ್ಣ, ಉತ್ತು ಬೆತ್ತು ಬೆಳೆಸು ದಿಕ್ಕು ಪಾಲಣ್ಣ, ಸಂಘ ಸಂಸ್ಥೆಗಳು ಸಾವಿರರಣ್ಣ, ಉತ್ತು ಬಿತ್ತು ಬೆಳೆಸು ದಿಕ್ಕು ಪಾಲಣ್ಣ. ಮಾದಿಗಣ್ಣ ಹೋ ಮಾದಿಗಣ್ಣ ಓ ಕೇಳೋ ಮಾದಿಗಣ್ಣ, ಮಾತನಾಡದೆ ಮೌನ ಏಕೆ ಎದ್ದೇಳೋ ಮಾದಿಗಣ್ಣ, ಎದ್ದೇಳೋ ಮಾದಿಗಣ್ಣ. ಸಂಖ್ಯೆಯಲ್ಲಿ ಮಾ ಸಂಖ್ಯೆ ನಿಂದಣ್ಣ, ದಕ್ಕಲಿಲ್ಲ ನಿನ್ನ ಹಕ್ಕು ಪಾಲಣ್ಣ, ಸಂಖ್ಯೆಯಲ್ಲಿ ಮಾ ಸಂಖ್ಯೆ ನಿಂದಣ್ಣ, ದಕ್ಕಲಿಲ್ಲ ನಿನ್ನ ಹಕ್ಕು ಪಾಲಣ್ಣ. ಪ್ರಾಜರಾಜದಲ್ಲಿ ಪ್ರಹಾವಣ್ಣ, ಪರಿಶಿಷ್ಟ ಪಟ್ಟಲ್ಲಿ ಪರದೇಶಿಯಣ್ಣ, ಪ್ರಾಜರಾಜದಲ್ಲಿ ಪ್ರಹಾವಣ್ಣ, ಪರಿಶಿಷ್ಟ ಪಟ್ಟಲ್ಲಿ ಪರದೇಶಿಯಣ್ಣ. ಮಾದಿಗಣ್ಣ ಹೋ ಮಾದಿಗಣ್ಣ ಓ ಕೇಳೋ ಮಾದಿಗಣ್ಣ, ಮಾತನಾಡದೆ ಮೌನ ಏಕೆ ಎದ್ದೇಳೋ ಮಾದಿಗಣ್ಣ, ಎದ್ದೇಳೋ ಮಾದಿಗಣ್ಣ. ಮೀಸಲಾತಿ ವರ್ಗೀಕರಣ ನೋಡಣ್ಣ, ಸಮಪಾಲು ಸಮಬಾಳು ನಿನ್ನ ಗುರಿಯಣ್ಣ.
ಮೀಸಲಾತಿ ವರ್ಗೀಕರಣ ನೋಡಣ್ಣ, ಸಮಪಾಲು ಸಮಬಾಳು ನಿನ್ನ ಗುರಿಯಣ್ಣ, ಸಂವಿಧಾನದಕ್ಕೂ ನಿನ್ನ ಹಕ್ಕನ್ನು ಹಕ್ಕಿಗಾಗಿ ಅಲ್ಲಿಗೆ ಒಡೆಯಬಾರಣ್ಣ, ಸಂವಿಧಾನದಕ್ಕೂ ನಿನ್ನ ಹಕ್ಕನ್ನು ಹಕ್ಕಿಗಾಗಿ ಅಲ್ಲಿಗೆ ಒಡೆಯಬಾರಣ್ಣ. ಮಾದಿಗಣ್ಣ ಹೋ ಮಾದಿಗಣ್ಣ ಓ ಕೇಳೋ ಮಾದಿಗಣ್ಣ, ಮಾತನಾಡದೆ ಮೌನ ಏಕೆ ಎದ್ದೇಳೋ ಮಾದಿಗಣ್ಣ, ಎದ್ದೇಳೋ ಮಾದಿಗಣ್ಣ. ಸಾಮಾಜಿಕ ನ್ಯಾಯವೆಂದು ಸಾರಿ ಹೇಳು ಜನಗಳಿರ, ದಲಿತರೆಲ್ಲ ಒಂದೇ ಎಂದು ಬೊಗಳು ಬಿಡವು ಅಣ್ಣಗಳಿರ. ಧರ್ಮಯುದ್ಧ ಯಾತ್ರೆಗೆ ದುಡಿಯ ಬನ್ನಿ ದುಮುಕ ಬನ್ನಿ, ಸಮಪಾಲಿನ ಹೋರಾಟಕ್ಕೆ ಸಾಗಿ ಬನ್ನಿ ಸೇರು ಬನ್ನಿ. ಹೇ ಸತ್ಯವಾದ ಈ ಸಮರಕ್ಕೆ ಸ್ವಾಗತಿಸುವಿ ಓ ಅಣ್ಣ, ದುಡುಕಬೇಡವೋ ಮಾದಿಗಣ್ಣ, ಧೈರ್ಯದಿಂದ ಬಾರು ಸಾಗು ರಮಣ್ಣ. ಮಾದಿಗಣ್ಣ ಹೋ ಮಾದಿಗಣ್ಣ ಓ ಕೇಳೋ ಮಾದಿಗಣ್ಣ, ಮಾತನಾಡದೆ ಮೌನ ಏಕೆ ಎದ್ದೇಳೋ ಮಾದಿಗಣ್ಣ, ಎದ್ದೇಳೋ ಮಾದಿಗಣ್ಣ. ಈ ದೇಶದಲ್ಲಿನ ಸಂಪತ್ತಿನಲ್ಲಿ ನಿನ್ನ ದುಡಿಮೆ ನಿನಗೆ ದಕ್ಕಲಬೇಕು, ಈ ರಾಜ್ಯದಲ್ಲಿನ ಅಧಿಕಾರದಲ್ಲಿ ನಿನ್ನ ಪಾಲು ನಿನಗೆ ಸಿಗಲೇಬೇಕು. ಅಧಿಕಾರ ಪಡೆಯದು ಮಾದಿಗಣ್ಣ, ಉಳಿಗಾಲವಿಲ್ಲವೋ ಬಾರೋ ನಮ್ಮಣ್ಣ. ಮಾದಿಗಣ್ಣ ಹೋ ಮಾದಿಗಣ್ಣ ಓ ಕೇಳೋ ಮಾದಿಗಣ್ಣ, ಮಾತನಾಡದೆ ಮೌನ ಏಕೆ ಎದ್ದೇಳೋ ಮಾದಿಗಣ್ಣ, ಎದ್ದೇಳೋ ಮಾದಿಗಣ್ಣ. ಜೈ ಭೀಮ್. ಬಂಧುಗಳೇ, ಈಗಾಗಲೇ ಮುನ್ನಡೆ ಕಾರ್ಯಕ್ರಮವನ್ನು ನಾವು ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಕೂಡ ಮಾದಿಗರು ಜಾಗೃತಗೊಂಡಿದ್ದೀವಿ. ಮಾದಿಗರು ಪ್ರತಿ ಜಿಲ್ಲೆಯಲ್ಲಿ ಕೂಡ ಪ್ರತ್ಯೇಕವಾಗಿ ಎರಡರಿಂದ ಮೂರು ಸಾವಿರ ಜನ ಸೇರಿ ಈ ಒಂದು ಮುನ್ನಡೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀವಿ. ಯಾಕಂತಂದರೆ ಎಸ್ ಸಿ ವರ್ಗೀಕರಣ ಒಳ ಮೀಸಲಾತಿ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಜಿಯವರ ಭಾರತ ಪ್ರಧಾನಮಂತ್ರಿಗಳು ಈ ಒಂದು ನಮ್ಮ ವಿಶ್ವರೂಪ ಮಹಾಸಭಾಕ್ಕೆ ಬಂದು ಅವರೇನು ಭರವಸೆ ಕೊಟ್ಟಿದ್ದಾರೆ, ಅದಕ್ಕಾಗಿ ನಮ್ಮ ಮಾದಿಗ ಸಮಾಜದ ಬಂಧುಗಳು ಇವತ್ತು ಜಾಗೃತಗೊಂಡಿದ್ದೀವಿ. ದಯವಿಟ್ಟು ನಮ್ಮ ಎಸ್ ಸಿ ವರ್ಗೀಕರಣ ಕೂಡಲೇ ಭಾರತದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರಿಗೆ ವಿನಂತಿ ಮಾಡ್ತೀವಿ. ದಯವಿಟ್ಟು ನಮ್ಮ ಏಕೈಕ ಬೇಡಿಕೆ ಎಸ್ ಸಿ ವರ್ಗೀಕರಣ ಮಾಡಲೇಬೇಕೆಂತೇಳಿ ಸುಮಾರು ಮೂವತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಸನ್ಮಾನ್ಯ ಮಂದಕೃಷ್ಣ ಮಾದಿಗಣ್ಣವರು ಈಗಾಗಲೇ ಆಂಧ್ರದಲ್ಲಿ, ತೆಲಂಗಾಣ, ಹೈದರಾಬಾದ್ನಲ್ಲಿ ಕೂಡ ಖುದ್ದಾಗಿ ಪ್ರಧಾನಮಂತ್ರಿಗಳು ಬಂದು ನಮ್ಮ ವೇದಿಕೆಗೆ ಬಂದು ಮಾತನ್ನು ಕೊಟ್ಟಿದ್ದಾರೆ. ದಯವಿಟ್ಟು ನಾವು ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರಿಗೂ ಆಗಿರ್ಬೋದು ಮತ್ತು ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದಂಥ ನಡ್ಡಾ ಸಾಹೇಬರು ಆಗಿರ್ಬೋದು, ಎಲ್ಲ ಎಂ ಪಿಗಳಾದಂಥ ಕರ್ನಾಟಕ ಎಂ ಪಿಗಳಾದಂಥ ಎಲ್ಲ ಎಂ ಪಿಗಳಿಗೆ ನಾನು ವಿನಂತಿ ಮಾಡ್ತಿದ್ದೀವಿ. ದಯವಿಟ್ಟು ನಾವು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ, ಸಾಮಾಜಿಕ ನ್ಯಾಯ ಕೊಡಲೇಬೇಕು. ದಯವಿಟ್ಟು ನಾವು ಯಾಕಂದರೆ ಮೂವತ್ತು ವರ್ಷಗಳು ಸುದೀರ್ಘವನ್ನು ಹೋರಾಟ ಮಾಡ್ತಾಯಿದ್ದೀವಿ, ಸಾಮಾಜಿಕ ನ್ಯಾಯ ಸಿಕ್ಕಿಲ್ಲ. ಅದಕ್ಕಾಗಿ ನಾವು ಈ ಒಂದು ಕರ್ನಾಟಕದ ವತಿಯಿಂದ ನಾನು ಈ ಒಂದು ಸಂವಾದ ಮೂಲಕ ಸಂದೇಶವನ್ನು ನೀಡುವುದೇನಂತಂದರೆ, ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇಲ್ಲಿವರೆಗೂ ಕೂಡ ಎಲ್ಲಿ ಯಾವತ್ತೂ ಕೂಡ ಸದಾಶಿವ ಆಯೋಗದ ವರದಿ ವರದಿಯ ಬಗ್ಗೆ ಮತ್ತು ಒಳ ಮೀಸಲು ಬಗ್ಗೆ ಎಲ್ಲಿ ಮಾತನಾಡಿಲ್ಲ. ಆದರೂ ಸದ್ಯ ಮೊನ್ನೆ ಚಿತ್ರದುರ್ಗದಲ್ಲಿ ಒಂದು ಸಮಾವೇಶ ಸಂದರ್ಭದಲ್ಲಿ ಹಿಂದುಳಿದ ಮತ್ತು ಎಸ್ ಸಿ ಎಸ್ ಟಿ ಬುಡಕಟ್ಟ ಜನಾಂಗದ ಸಮಾವೇಶದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಒಂದು ಒಳ ಮೀಸಲಾತಿ ಬಗ್ಗೆ ಮತ್ತು ಸದಾಶಿವ ಆಯೋಗದ ವರದಿ ಬಗ್ಗೆ ಕೂಡ ಧ್ವನಿ ಎತ್ತಿಲ್ಲ. ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಆದಂಥ ಡಿ ಕೆ ಶಿವಕುಮಾರ್ ಅವರು ಕೂಡ ಮಾತನಾಡಿಲ್ಲ. ಮತ್ತು ಸಮಾಜ ಕಲ್ಯಾಣ ಮಂತ್ರಿಗಳಾದಂಥ ಮಹಾದೇವಸ್ವಾಮಿ ಮಹಾದೇವಪ್ಪ ಕೂಡ ಮಾತಾಡಿಲ್ಲ. ಆದರೆ ಆಹಾರ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಅವರು ಮಾದಿಗ ಸಮಾಜದ ಹಿರಿಯ ನಾಯಕರು, ಅವರ ಮುಖಾಂತರ ಇವತ್ತು ಒತ್ತಡವನ್ನು ಹೇರಿ ಅವರಿಗೆ ಇವತ್ತು ಒತ್ತಡದ ಮೂಲಕ ಒಳ ಮೀಸಲಾತಿ ಜಾರಿ ಆಗಿದೆ ಅಂತೇಳಿ ಬಹಿರಂಗ ಸಭೆಯಲ್ಲಿ ಹೇಳ್ತಾ ಇದ್ದಾರೆ. ಇದು ಮಾದಿಗ ಸಮಾಜ ಒಪ್ಪುವುದಿಲ್ಲ. ಈಗಾಗಲೇ ಎಲ್ಲಿ ಜಾರಿ ಕೂಡ ಆಗಿಲ್ಲ, ಕೇಂದ್ರ ಸರ್ಕಾರದಲ್ಲಿದೆ. ಈಗಾಗಲೇ ನಾವು ಕಳೆದ ಬಿ ಜೆ ಪಿ ಸರ್ಕಾರ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಅವರ ನೇತೃತ್ವದಲ್ಲಿ ಮತ್ತು ಮಹಾದೇವಸ್ವಾಮಿ ಅಧ್ಯಕ್ಷತೆಯಲ್ಲೇ ಕಾನೂನು ಮಂತ್ರಿಗಳು ಮಹಾದೇವಸ್ವಾಮಿ ಅಧ್ಯಕ್ಷತೆಯಲ್ಲಿ ವಿಶೇಷ ಕ್ಯಾಬಿನೆಟ್ ಕರೆದು ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದಾರೆ. ಹದಿನೈದು ಪರ್ಸೆಂಟ್ ಇದ್ದಂಥ ಮೀಸಲಾತಿ ಹದಿನೇಳು ಪರ್ಸೆಂಟ್ ಮಾಡಿ ಕೇಂದ್ರಕ್ಕೆ ಕಳಿಸಿದ್ದಾರೆ. ಮತ್ತು ಎಸ್ ಸಿ ಜನಾಂಗಕ್ಕೆ ಮಾದಿಗ ಸಮುದಾಯಕ್ಕೆ ಆರು ಪರ್ಸೆಂಟು, ಒಲಿಯ ಸಮುದಾಯಕ್ಕೆ ಐದೂವರೆ ಪರ್ಸೆಂಟು, ಒಡ್ರು ಲಂಬಾಣಿ ಕೊರಸು ಸಮುದಾಯಗಳಿಗೆ ನಾಲ್ಕೂವರೆ ಪರ್ಸೆಂಟು, ಅಲೆಮಾರಿ ಜನರಿಗೆ ಒಂದು ಪರ್ಸೆಂಟ್ ಅಂತೇಳಿ ಈಗಾಗಲೇ ಅಂಕಿ ಸಂಖ್ಯೆ ಆಧಾರದ ಮೇಲೆ ಜನ ಜನಗಣತಿ ಆಧಾರದ ಮೇಲೆ ಒಳಸ ಒಳ ಮೀಸಲಾತಿ ವರ್ಗೀಕರಣ ಮಾಡಿ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದಾರೆ. ಇದರ ಪ್ರಯತ್ನ ಸನ್ಮಾನ್ಯ ಹಿರಿಯ ಸಚಿವರಾದಂಥ ನಮ್ಮ ಗೋವಿಂದ ಕಾರಜೋಳ ಸಾಹೇಬರು ನೇತೃತ್ವ ವಹಿಸಿಕೊಂಡಿದ್ದರು. ಹಾಗೆ ನಮ್ಮ ಕೇಂದ್ರ ಮಂತ್ರಿಗಳಾಗಿರುವಂಥ ಎ ನಾರಾಯಣಸ್ವಾಮಿ ಅಣ್ಣವರು ಇವರು ಮತ್ತು ನಮ್ಮ ಸಮುದಾಯದ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಕೂಡ ಮತ್ತು ಆರ್ ಎಸ್ ಎಸ್ಸಿನ ಮುಖ್ಯಸ್ಥರ ಜೊತೆಯಲ್ಲಿ ಮಾತನಾಡಿ ಇದು ಕಡ್ಡಾಯವಾಗಿ ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಿಸಲೇಬೇಕಂತೇಳಿ ಹಲವಾರು ಸಲ ಆರ್ ಎಸ್ ಎಸ್ ಮುಖಂಡರನ್ನು ಭೇಟಿಯಾಗಿ ಅವರು ಒತ್ತಡ ಹಾಕಿದ ನಂತರನೇ ಇವತ್ತು ಬಿ ಜೆ ಪಿ ಸರ್ಕಾರ ಕಳಿಸ್ಕೊಟ್ಟಿದೆ. ಇವತ್ತು ಉದ್ದೇಶಪೂರ್ವಕವಾಗಿ ಕಾಂಗ್ರೆಸ್ ಸರ್ಕಾರ ವೋಟ್ ಬ್ಯಾಂಕ್ಗಾಗಿ ಲೋಕಸಭಾ ಚುನಾವಣೆ ಬರುವುದರಿಂದ ವೋಟ್ ಬ್ಯಾಂಕ್ಗಾಗಿ ಇವತ್ತು ಉದ್ದೇಶಪೂರ್ವಕವಾಗಿ ಮಾದಿಗರನ್ನು ದಿಪ್ತ ದಿಕ್ಕು ತಪ್ಪಿಸಲಿಕ್ಕೆ ಆಹಾರ ಸಚಿವರ ಮುಖ ಆಹಾರ ಸಚಿವರಂತ ಮುನಿಯ ಮುನಿಯಪ್ಪ ಅವರ ಮುಖಾಂತರ ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. ಇದು ತಪ್ಪು, ಸುದ್ದು ಸುಳ್ಳು. ಯಾರಂದರೆ ಇವರು ಕಳಿಸಿರುವಂಥ ದಾಖಲಾತಿಗಳಿದ್ದರೆ ತೋರಿಸಿ ಬಹಿರಂಗಪಡಿಸಲಿ ಸಮಾಜ ಮುಂದೆ. ಯಾಕಂತಂದರೆ ಸದಾಶಿವ ಆಯೋಗದ ವರದಿ ಇಲ್ಲಿವರೆಗೂ ಕಡೆ ಕಳಿಸಿಲ್ಲ. ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿದರೆ ಹೊರತು ಸ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದಾದರೆ ದಾಖಲಾತಿಗಳನ್ನು ಬಿಡುಗಡೆ ಮಾಡಿ, ನಾವು ಅದನ್ನು ನೋಡ್ತೀವಿ. ಮತ್ತು ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ತಿದ್ದುಪಡಿ ಮಾಡಬೇಕಂತೇಳಿ ಒತ್ತಾಯ ಮಾಡ್ತಿದ್ದಾರೆ. ಇದು ತಪ್ಪಿದು. ಕಳೆದ ಕಾಂಗ್ರೆಸ್ ಸರ್ಕಾರ, ಮನಮೋಹನ್ ಸಿಂಗ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಉಷಾ ಮೆಹ್ರಾ ಆಯೋಗ ಏನು ರಚನೆ ಇತ್ತು, ರಚನೆ ಆಗಿತ್ತು. ಆ ಸಂದರ್ಭದಲ್ಲಿ ಬಿ ಜೆ ಪಿ ಅವರು ಕೂಡ ರೆಕಮೆಂಡ್ ಮಾಡಿದ್ದು ಒಂದು ಲೆಟ್ರ್ ಕೂಡ ಕಳಿಸಿದ್ದಾರೆ ಕರ್ನಾಟಕದ ವತಿಯಿಂದ. ಆವತ್ತಿನ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಗಳು ಮಾತನಾಡಿಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತನಾಡಲಿಲ್ಲ, ಸೋನಿಯಾ ಗಾಂಧಿ ಅವರು ಮಾತನಾಡಲಿಲ್ಲ, ರಾಹುಲ್ ಗಾಂಧಿ ಅವರು ಮಾತನಾಡಲಿಲ್ಲ. ಇವತ್ತು ಕಾಂಗ್ರೆಸ್ಸು ಯಾವ ಮುಖ ಇಟ್ಟುಕೊಂಡು ಮಾದಿಗ ಸಮಾಜಕ್ಕೆ ಬ್ಯಾ ಮತವನ್ನು ಕೇಳ್ತಾ ಇದ್ದಾರೆ? ಸುಮಾರು ಅರವತ್ತು ವರ್ಷಗಳ ಕಾಲ ಆಡಳಿತ ಮಾಡಿದ್ರು ಕೂಡ ಮಾದಿಗ ಸಮುದಾಯಕ್ಕೆ ನ್ಯಾಯ ಕೊಡುವಲ್ಲಿ ವಿಫಲರಾಗಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ನಾವು ಕಾಂಗ್ರೆಸ್ ಸರ್ಕಾರ ಇವತ್ತು ಉದ್ದೇಶಪೂರ್ವಕ ಮತ ಬ್ಯಾಂಕ್ ಪಡಲಿಕ್ಕೆ ಸುಳ್ಳು ಹೇಳ್ತಾ ಮೋಸವನ್ನು ಮಾಡ್ತಾ ಇದ್ದಾರೆ. ಮೋ ವೋಟ್ಗಾಗಿ ಇವತ್ತು ಸುಳ್ಳು ಹೇಳದೆ ಅವರು ಜಯಮಾನ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಯವರೇ, ಸಿದ್ದರಾಮಯ್ಯ ಸಾಹೇಬರೇ, ಈ ರೀತಿ ಸುಳ್ಳು ಹೇಳಿ ಜನಗಳಿಗೆ ದಿಕ್ತಪ್ಪಿಸಿ ಮೋಸ ಮಾಡಿ ಮತ್ತೆ ನೀವು ಲೋಕಸಭೆಯಲ್ಲಿ ಗೆಲ್ತೀವಂತೇಳಿ ನೀವೇನು ಪಣ ತೊಟ್ಟಿರಿ, ಇದು ಸುದ್ದು ಸುಳ್ಳು. ಇದು ನಿಮಗೆ ಮುಜುಗರ ಆಗುತ್ತೆ. ಈಗಾಗಲೇ ಅವಮಾನಕ್ಕೆ ಒಳಗಾಗಿದ್ದೀರಿ. ದಯವಿಟ್ಟು ಈ ಅವಮಾನವನ್ನು ನೀವು ಯಾವ ರೀತಿ ಸಮರ್ಥಿಸಿಕೊಳ್ತೀರೋ ಗೊತ್ತಿಲ್ಲ. ಆದರೆ ಮುಖ್ಯಮಂತ್ರಿಯವರಿಗೆ ನಾವು ಕೇಳೋದು ಇಷ್ಟೇ, ಇಲ್ಲಿವರೆಗೂ ಮಾತನಾಡದ ಮಾತನಾಡದಂಥವ್ರು ಮುಖ್ಯಮಂತ್ರಿ ಈಗ ಯಾಕೆ ನೀವು ಮಾತಾಡ್ತಿದ್ದೀರಿ ಚುನಾವಣೆ ಸಂದರ್ಭ ಬಂದಾಗ? ಕಳೆದ ನೀವು ಪ್ರಣಾಳಿಕೆಯಲ್ಲಿ ಇಟ್ಕೊಂಡು ನಾವು ಫಸ್ಟ್ ಕ್ಯಾಬಿನೆಟಲ್ಲೇ ತೀರ್ಮಾನ ಮಾಡಿ ಕೇಂದ್ರಕ್ಕೆ ಕಳಿಸ್ತೀವಿ ಅಂತ ಹೇಳಿದಂಥವ್ರು ಏಳೆಂಟು ತಿಂಗಳು ಆದ ನಂತರ ನೆನಪಾಯ್ತು ನಿಮಗೆ. ಈಗ ನಿದ್ದೆಯಿಂದ ಎದ್ದಿದ್ದೀರಾ ಮುಖ್ಯಮಂತ್ರಿಯವರೇ? ಇದು ನೇರವಾಗಿ ಮಾದಿಗ ದಂಡೋರ ರಾಜ್ಯಾಧ್ಯಕ್ಷರು ಪ್ರಶ್ನೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಮಧ್ಯ ಸಮುದಾಯಕ್ಕೆ ಸುಳ್ಳು ಹೇಳೋದು ನಿಲ್ಲಿಸಿ, ಸಮುದಾಯನ ದಿಕ್ತಪ್ಪಿಸುವಂಥದ್ದು ಬೇಡ. ನಾವು ಯಾವ ಸಮ ಪಕ್ಷದ ಪರವಾಗಿ ಅಲ್ಲ ನಾನು ಹೇಳ್ತಿರೋದು. ನಾನು ಬಿ ಜೆ ಪಿ ಪಕ್ಷ, ಕಾಂಗ್ರೆಸ್ ಪಕ್ಷ, ಇನ್ನೊಂದು ಜೆ ಡಿ ಎಸ್ ಪಕ್ಷದ ಸದಸ್ಯನೂ ಅಲ್ಲ. ಆದರೆ ಸಾಮಾಜಿಕ ನ್ಯಾಯ ಯಾವ ಪಕ್ಷ ಕೊಡ್ತದೆ ಆ ಪಕ್ಷದ ಪರವಾಗಿ ನಮ್ಮ ಸಮುದಾಯ ನಿಲ್ಲುತ್ತೆ. ಹಾಗಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಗಳೇ ಬಂದು ನಮ್ಮ ವಿಶ್ವರೂಪ ಮಹಾಸಭಾದಲ್ಲಿ ಬಂದು ಹೇಳಿಕೆ ಕೊಟ್ಟಿದ್ದಾರೆ. ಅವ್ರನ್ನ ಕಾಲಾವಕಾಶ ನೋಡ್ತೀವಿ. ಅವರು ಕೂಡ ನಾಳೆ ಚುನಾವಣೆ ಸಂದರ್ಭ ಬರ್ತದೆ, ಅಷ್ಟು ಒಳಗೆ ನಮ್ಮ ವರ್ಗೀಕರಣ ಆದರೆ ನಾವು ಖಂಡಿತ ಬಿ ಜೆ ಪಿ ಪರವಾಗಿ ನಾವು ನಮ್ಮ ಸಮುದಾಯ ನಿಲ್ಲೇ ನಿಲ್ಲುತ್ತೆ. ಮಾತಿನ ಮೇಲೆ ನಿಲ್ಲುವಂಥ ಸಮಾಜ, ಮಾತಂಗಿ ಸಮಾಜ, ಜಾಂಬುವಂತ ಸಮಾಜ. ಈ ಸಮಾಜಕ್ಕೆ ಸುಮಾರು ಮೂವತ್ತು ವರ್ಷಗಳ ಸುದೀರ್ಘ ಹೋರಾಟ ಇದೆ. ಅದು ಸನ್ಮಾನ್ಯ ಮಂದಕೃಷ್ಣ ಮಾದಿಗಣ್ಣವರ ನಾಯಕತ್ವದಲ್ಲಿ ದಕ್ಷಿಣ ಭಾರತದಲ್ಲಿ ಸುಮಾರು ಮುನ್ನೂರ ಅರವತ್ತೈದು ದಿನಗಳ ಕಾಲ ಅವರು ಹೋರಾಟವನ್ನು ಮಾಡಿ ಸಾಮಾಜಿಕ ನ್ಯಾಯ ಪಡಲೇಬೇಕಂತೇಳಿ ಅವರು ಪಣತೊಟ್ಟು ಇವತ್ತು ದೆಹಲಿಯಲ್ಲಿ ಉಳ್ಕೊಂಡಿದ್ದಾರೆ. ನಮ್ಮನ್ನು ಕೂಡ ಕರೆದಿದ್ದಾರೆ. ನಾವು ಕೂಡ ಅತಿ ಶೀಘ್ರದಲ್ಲಿ ದಿಲ್ಲಿಗೆ ಹೋಗಿ ನಮ್ಮ ಬೇಡಿಕೆ ಈಡೇರಿಸಿಕೊಳ್ಳಲಿಕ್ಕೆ ನಾವು ಮುಂದಾಗ್ತೀವಿ. ನಮಗೆ ಅಂತಿಮ ಘಟ್ಟದಲ್ಲಿದ್ದೀವಿ. ನಮಗೆ ಬೇಡಿಕೆ ಈಡೇರ್ತದೆ ಅಂತೇಳಿ ಪ್ರಧಾನಮಂತ್ರಿಗಳ ಮೇಲೆ ನಮಗೆ ನಂಬಿಕೆ ವಿಶ್ವಾಸ ಇದೆ. ನರೇಂದ್ರ ಮೋದಿಜಿಯವರ ಮೇಲೆ ಅವರು ಮಾಡ್ತಾರಂತ ಬೆನ್ನು ತಟ್ಟಿ ಕಣ್ಣೀರಾಕ ಹೋಗಿದ್ದಾರೆ ನಮ್ಮ ಸಹ ವಿಶ್ವರೂಪ ಮಹಾಸಭಾದಲ್ಲಿ. ಹಾಗಾಗಿ ನಾವು ನಂಬಿಕೆ ವಿಶ್ವಾಸ ಇಟ್ಕೊಂಡಿದ್ವಿ. ಕೂಡಲೇ ನಮಗೆ ಎಸ್ ಸಿ ವರ್ಗೀಕರಣ ಒಳ ಮೀಸಲಾತಿ ಆಗಬೇಕಂತೇಳಿ ನಮ್ಮ ಒತ್ತಡ ಕೇಂದ್ರ ಸರ್ಕಾರ ಮೇಲೆ. ಎಲ್ಲರಿಗೂ ನಮಸ್ಕಾರ. ಜೈ ಭೀಮ್, ಜೈ ಮಂದಕೃಷ್ಣಣ್ಣ.